ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಕರ್ನಾಟಕ ಸರ್ಕಾರದಿಂದ ಪ್ರಮುಖವಾದ ಮಾಹಿತಿ ಬಂದಿರತಕ್ಕಂಥದ್ದು. ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ, ಸೊ ನೀವು ಇಲ್ಲಿ ನೋಡ್ತಾ ಬರ್ಬೋದು, ಎಲ್ಲ ಅಭ್ಯರ್ಥಿಗಳು ಸೊ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರೆ ಅವರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಆದರೆ ಇಲ್ಲಿ ನೋಡಿಲ್ಲಿ, ಸೊ ಏನೆಲ್ಲ ಮಾಹಿತಿ ಇದೆ ಅನ್ನೋದ್ರ ಕುರಿತು ಇಲ್ಲಿ ಒಂದೊಂದಾಗಿ ನೋಡೋದಾದರೆ, ಸೊ ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಅಥವಾ ಅತಿಥಿ ಉಪನ್ಯಾಸಕರ ಗೌರವ ಸಂಭಾವನೆಯನ್ನು ಪರಿಷ್ಕರಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಕೆಲವಷ್ಟು ಅಭ್ಯರ್ಥಿಗಳಿಗೆ ಗೊತ್ತಾಗಿರ್ತದೆ, ಇನ್ನು ಕೆಲವಷ್ಟು ಅಭ್ಯರ್ಥಿಗಳಿಗೆ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ತಾ ಬನ್ನಿ. ಸೊ ಏನಪ್ಪ ಪ್ರಮುಖವಾದ ಅಪ್ಡೇಟ್ಸ್ ಅಂದರೆ, ಸೊ ಇವರಿಗೆ ಉಪನ್ಯಾಸಕರ ಗೌರವಧನ ಸಂಭಾವನೆ ಏನು ಮಾಡಿದ್ದಾರೆ, ಸೊ ಪರಿಷ್ಕರಿಸುವ ಅಂದರೆ ಬದಲಾವಣೆ ಆಗಿದೆ. ಏನೆಲ್ಲ ಬದಲಾವಣೆ ಆಗಿದ್ರ ಕುರಿತು ಇವತ್ತಿನ ದಿನ ನೋಡ್ತಾ ಹೋಗೋಣ. ಮೇಲೆ ಓದಲಾದ ಕ್ರಮ ಸಂಖ್ಯೆ 1ರ ಪ್ರಕಾರ ಸರ್ಕಾರದ ಆದೇಶದಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆ ಮತ್ತು ಹಾಗೂ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ನೇಮಕ ಮಾಡಿಕೊಂಡು ಕಾರ್ಯನಿರ್ವಹಿಸಲಾದ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆಯನ್ನು ಅನುಕ್ರಮವಾಗಿ 7,500 ಮತ್ತು 8,000ಗಳಿಗೆ ನಿಗದಿಪಡಿಸಿ ಆದೇಶಿಸಲಾಗಿತ್ತು. ಅಂದರೆ ಮೊದಲೇನು ಜಾಯ್ನ್ ಆಗಿದ್ರಲ್ಲ ಅವಾಗ ಎಷ್ಟಿತ್ತು? 7,500 ಅಂದರೆ ಪ್ರಾಥಮಿಕ ಶಿಕ್ಷಕರು, ಅದರ ಜೊತೆಗೆ ಸೊ ಹೈಸ್ಕೂಲ್ ಶಿಕ್ಷಕರಿಗೆ 8,000 ಆದೇಶವಾಗಿ ಏನು ಮಾಡಿದರು, ನಿಗದಿ ಮಾಡಿಸಿದ್ರು. ಸೊ ಅದರ ಜೊತೆಗೆ ಅನುಕ್ರಮ ಸಂಖ್ಯೆ 2ರಲ್ಲಿ ನೋಡಿರ್ಬೇಕಾದ್ರೆ ನೀವು ಇಲ್ಲಿ ಏನಾಗಿದೆ ಬದಲಾವಣೆ ಅಂದರೆ, ಸೊ ಮೇಲೆ ಓದಲಾದ ಕ್ರಮ ಸಂಖ್ಯೆ 2ರ ಸರ್ಕಾರದ ಆದೇಶದಲ್ಲಿ ಸದರಿ ಗೌರವಧನ ಸಂಭಾವನೆಯನ್ನು ಪರಿಷ್ಕರಿಸಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ 10,000 ರೂಪಾಯಿ ಹಾಗೂ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರುಗಳಿಗೆ 10,500 ಗೌರವಧನ ಸಂಭಾವನೆಯನ್ನು ನಿಗದಿಪಡಿಸಿ ಆದೇಶಿಸಲಾಗಿತ್ತು. ಸೊ ಮತ್ತೆ ಏನು ಮಾಡಿದ್ದಾರೆ, ಇದನ್ನು ಬದಲಾವಣೆ ಮಾಡಿದ್ದಾರೆ. ಕ್ರಮ ಸಂಖ್ಯೆ 1ರಲ್ಲಿ 7,500 ಪ್ರಾಥಮಿಕ ಶಿಕ್ಷಕರಿದ್ದರೆ ಹೈಸ್ಕೂಲ್ ಶಿಕ್ಷಕರಿಗೆ 8,000 ಇತ್ತು. ಸೊ ಇದನ್ನು ಬದಲಾವಣೆ ಮಾಡಿ ಏನು ಮಾಡಿದರು, ಸೊ ಪ್ರಾಥಮಿಕ ಶಿಕ್ಷಕರಿಗೆ 10,000 ಮಾಡಿದರು, ಪ್ರೌಢಶಾಲಾ ಶಿಕ್ಷಕರಿಗೆ 10,500 ಮಾಡಿ ಸಂಭಾವನೆ ನಿಗದಿ ಮಾಡಿ ಆದೇಶ ಮಾಡಿತ್ತು. ಸೊ ಇದು ನೋಡಿ ಪ್ರಮುಖವಾದ ಬದಲಾವಣೆ ಏನಪ್ಪ ಅಂದರೆ ಇಲ್ಲಿ, ಸೊ ಇಲ್ಲಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಮೇಲೆ ಈ ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ಡೀಟೇಲಾಗಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಮೇಲೆ ಓದಲಾದ ಕ್ರಮ ಸಂಖ್ಯೆ 3ರ ಆಯುಕ್ತರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ದಿನಾಂಕ 10-10-2023ರ ಪತ್ರದಲ್ಲಿ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುವ ಅತಿಥಿ ಶಿಕ್ಷಕರುಗಳಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಗೌರವ ಸಂಭಾವನೆಯನ್ನು ಹೆಚ್ಚಳ ಮಾಡಿ ಪರಿಷ್ಕರಿಸುವಂತೆ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಬಂದಿದ್ದರು. ಇಲ್ಲಿ ಬದಲಾವಣೆ ಮಾಡಿರಿ ಗೌರವ ಧನವನ್ನು ಅಂತ ಹೇಳಿ ಹೇಳಿದರು. ಸೊ ಇದನ್ನೇನು ಮಾಡಿದ್ದಾರೆ ಇವತ್ತಿಗೆ, ಸೊ ಬದಲಾವಣೆ ಮಾಡಿ ಬಿಡ್ತಾ ಬಂದಿದ್ದಾರೆ. ಸೊ ಇದು ಯಾವಾಗ ಬಂದಿರತಕ್ಕಂಥ ಮಾಹಿತಿಯಪ್ಪ ಅಂದರೆ, ಸೊ 15/5/2025ರಂದು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಸೊ ಏನು ಬದಲಾವಣೆ ಆಗಿದೆ ಅಂದರೆ, 2025-26ನೇ ಸಾಲಿನ ಆಯವ್ಯಯ ಘೋಷಣೆಯಂತೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರು ಅಥವಾ ಉಪನ್ಯಾಸಕರುಗಳಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಮಾಸಿಕ ಗೌರವಧನವನ್ನು ತಲಾ 2,000 ರೂಪಾಯಿ ಏರಿಕೆ ಮಾಡಲಾಗಿದೆ. ನೋಡಿಲ್ಲಿ, 2,000 ರೂಪಾಯಿ ಏನು ಮಾಡಿದ್ದಾರೆ? ಹೆಚ್ಚಿಗೆ ಮಾಡಿದ್ದಾರೆ. ಸೊ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಅದರ ಜೊತೆಗೆ ಉಪನ್ಯಾಸಕರುಗಳಿಗೆ ಕೂಡ ಏನು ಮಾಡಿದ್ದಾರೆ? 2,000 ರೂಪಾಯಿ ಏರಿಕೆ ಮಾಡಿದ್ದಾರೆ. ಸೊ ಇಲ್ಲಿ ಕೆಳಗೆ ಒಂದೊಂದಾಗಿ ಡೀಟೇಲ್ ಆಗಿ ನೀವು ನೋಡೋದಾದರೆ, ಸೊ ಮೊದಲು ಎಷ್ಟಿತ್ತಪ್ಪ ಶಾಲೆಯ ವಿವರ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ಮಾಡಿದರು? 10,000 ಇರ್ತಕ್ಕಂಥ ಅಮೌಂಟನ್ನು ಏನು ಮಾಡ್ತಾ ಇದ್ದಾರೆ? ಪ್ರಸ್ತುತವಾಗಿ 2,000 ಪ್ಲಸ್ ಮಾಡಿದರೆ ಸೊ ಒಟ್ಟು 12,000 ಆಗ್ತದೆ. ಅದರ ಜೊತೆಗೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಗೆ 10,500 ಇತ್ತು ಹೋದ ವರ್ಷ, ಅಂದರೆ 2024ರಲ್ಲಿ. ಇತ್ತೀಚೆಗೆ ಎಷ್ಟಾಗಿದೆ? 2,000 ಪ್ಲಸ್ ಮಾಡಿದರೆ 12,500 ಆಗ್ತದೆ ಈಗ ಪ್ರಸ್ತುತ, ಅಂದರೆ 25-26ನೇ ಸಾಲಿನಲ್ಲಿ. ಇದರ ಜೊತೆಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಶಿಕ್ಷಕ ಉಪನ್ಯಾಸಕರಿಗೆ ಏನು ಮಾಡಿದ್ದಾರೆ? 12,000 ಇತ್ತು. ಈ 12,000 ಇರ್ತಕ್ಕಂಥದ್ದನ್ನು ಪ್ಲಸ್ 2,000 ಸೇರಿಸಿ 14,000 ನಿಗದಿ ಮಾಡಿದ್ದಾರೆ. ಸೊ ಇದು ಏನು ಮಾಡಿದರೆ, ಸೊ ನೆಕ್ಸ್ಟ್ ಜೂನ್ಗೆ ಏನು ಈಗ ಜಾಯ್ನ್ ಆಗ್ತಿರಲ್ಲ ಅತಿಥಿ ಶಿಕ್ಷಕರಿಗೆ 2,000 ಜಾಸ್ತಿ ಆಗ್ತಾ ಬರ್ತದೆ. ಆ 12,000, 12,500 ಏನು ದೊಡ್ಡ ಅಮೌಂಟ್ ಆಗಿರೋದಿಲ್ಲ ಇದು. ಸೊ ಆದರೂ ಒಂದು ತಕ್ಕ ಮಟ್ಟಿಗೆ 2,000 ರೂಪಾಯಿ ಪ್ಲಸ್ ಮಾಡಿದ್ದಾರೆ. ಸೊ ಅದು ಕೂಡ ಉತ್ತಮ ಬೆಳವಣಿಗೆ ಅಂತ ಹೇಳ್ತಾ ಬರ್ಬೋದು. ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಹೋಗ್ತಾ ಇದ್ದಿರಲ್ಲ, ಸೊ ನೀವೇನು ಮಾಡಿ, ನೆಕ್ಸ್ಟ್ ಕನ್ಫರ್ಮ್ ಆಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಸೊ ನೀವು gpt/hstr ಕೂಡಿಗೂ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತಾ, ಸೊ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.